ವೀಕ್ಷಕರೇ, ಸೀರಿಯಲ್ ಗುರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆಯೇ ನಾವು ಮಾಡೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Neenadena ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನು ನಡೀತಿದೆ ಎಂಬುದೊಂದು ಚಿಕ್ಕದಾದ ಪ್ರೋಮೋದಲ್ಲಿ ನೋಡ್ಕೊಂಬರೋಣ. ವೇದ ಮನೆ ಬಿಟ್ಟು ಹೊರಗಡೆ ಬಂದಿರ್ತಾಳೆ. ಆಗ ಬಿಸಿಲಿಗೆ ತಾಪಕ್ಕೆ ತಲೆ ತಿರುಗಿ ಕೆಳಗಡೆ ಬೀಳ್ತಾಳೆ. ಆ ನಂತರ ಪ್ರೀತಮ್ಗೆ ಸಿಗ್ತಾಳೆ. ಸಿಕ್ಕ ನಂತರ ಪ್ರೀತಮ್ ಆಕೆಯನ್ನು ತಮ್ಮ ಕಾರಲ್ಲಿ ಕೂರಿಸ್ಕೊಂಡಿರ್ತಾನೆ. ಕೂರಿಸ್ಕೊಂಡು ಪ್ರಜ್ಞೆ ತಪ್ಪಿ ವೇದಾಳಿಗೆ ಈ ರೀತಿಯಾಗಿ ಹೇಳ್ತಾನೆ. ನಂತರ ಪ್ರೀತಮ್ ಪ್ರಜ್ಞೆ ತಪ್ಪಿರೋ ವೇದಾಳಿಗೆ ಈ ರೀತಿಯಾಗಿ ಹೇಳ್ತಾನೆ, ಸಾರಿ ವೇದಾ, ನಿನ್ನ ದೂರವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ನಿನ್ನ ಪ್ರಜ್ಞೆ ಬಂದರೂ ಏನು ಮಾಡ್ತೀಯೋ ಗೊತ್ತಿಲ್ಲ ಅಂತ ನಿದ್ರೆಯಲ್ಲಿರೋ ವೇದಾಳಿಗೆ ಹೇಳ್ತಾಳೆ. ನಂತರ ಅವ್ರ ಗಂಡ ವಿಕ್ರಮ್ ಕೂಡ ಊರು ಸುತ್ತ ಸುತ್ತಿರ್ತಾನೆ. ಆದರೆ ಅವನಿಗೆ ಗೊತ್ತಿರಲ್ಲ ವೇದಾಳು ಪ್ರೀತಮ್ ಕೈಗೆ ಸಿಕ್ಕಿದ್ದಾನೆ ಅಂತ. ನಂತರ ವಿಕ್ರಮ್ಗೆ ವೇದಾಳ ಸಿಗ್ತಾಳ ಎಂಬುದನ್ನು ಸೋಮವಾರದ ಸಂಚಿಕೆಯಲ್ಲಿ ನೋಡೋಣ.